ಜವಾಬ್ದಾರಿ ಇಲ್ಲ ಸರಿಯಾಗಿ ಅನುಮತಿ ಮಾಡ್ಕೊಡ್ಲಿಲ್ಲ ನೋಡಿ ಪೊಲೀಸರು ಒಂದ್ ರೀತಿ ಧೋಕರ್ಗಳ ತರ ಆಗ್ಬಿಟ್ಟಿದ್ವಿ ನಾವು ಅರ್ಥ ಆಯ್ತಾ ಈ ಕಡೆ ಕಾಂಗ್ರೆಸ್ ಅನ್ನೋದ್ರೂ ಓಡಿಸ್ಕೋಬೇಕು ಈ ಕಡೆ ಬಿಜೆಪಿ ಅನ್ನೋದ್ರೂ ಓದಿಸ್ಕೋಬೇಕು ಜೆಡಿಎಸ್ ಅನ್ನು ಬುದ್ಧಿದ್ರು ಬುದ್ಧಿಸ್ಕೋಬೇಕು ಆ ತರ ಆಗ್ಬಿಟ್ಟಿದ್ವಿ ನಮ್ ಪರಿಸ್ಥಿತಿ ಅರ್ಥ ಆಯ್ತಾ ಸಂಜೆ ಆದ್ರೆ ನಿಮ್ಗೆ ಗೊತ್ತಿರುತ್ತೆ ಮನೆಗಳ ಹತ್ರ ಹೋಗ್ಬಿಟ್ಟು ಕೈಕಾಲು ಹಿಡಿತಾ ಇರ್ತೇವೆ ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ದು ಒಬ್ಬ ರೌಡಿನ ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಬ್ಬ ಕಳ್ಳನ್ನು ಹಿಡಿಯೋಕ್ಕೆ ಸಾಧ್ಯ ಆಗ್ತಿಲ್ಲ ಅದ್ರಲ್ಲೂ ಉತ್ತರ ಭಾರತದವರು ಈ ಆನ್ಲೈನ್ ಫ್ರಾಡ್ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿದೆ ಸರ್ವೇ ಸಾಮಾನ್ಯ ಎಲ್ಲ ಬರ್ತಾರೆ ಇಲ್ಲಿ ಕರ್ತಾನೆ ಅಥವಾ ದರೋಡೆ ಏನೋ ಒಂದ್ ಮಾಡ್ತಾರೆ ಓಡೋಗ್ಬಿಡ್ತಾರೆ ಅವ್ರನ್ನ ಹಿಡಿಯೋಕೆ ಮತ್ತೆ ಪೊಲೀಸರು ಹೋಗ್ಬೇಕು ಕರ್ಕೋಬೇಕು ತುಂಬಾ ಕಷ್ಟಗಳು ಈ ರೀತಿ ಎಲ್ಲ ಇಷ್ಟೆಲ್ಲ ಮಾಡ್ಕೊಂಡ್ ಯಾಕೆ ಮಾಡಿದ್ದಾರೆ ದಚ್ಚವಾಗಿ ಕೆಲಸ ಮಾಡಿದ್ರು ಇವ್ರು ನೋಡಿ ಎರಡೂವರೆ ವರ್ಷದಿಂದ ಅವರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ ಎಸ್ಪೆಷಲಿ ನಮ್ಮ ಕೆಲ ಹಂತದ ಸಿಬ್ಬಂದಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅವರು ಕನಿಷ್ಠ ಅಂದ್ರೆ ಪ್ರತಿ ತಿಂಗಳು ಅವರು ಮಾಸಿಕ ಪರೇಡ್ ಅಂತ ಮಾಡ್ತಿದ್ರು ಇಡೀ ಬೆಂಗಳೂರಲ್ಲಿ ಏನು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಕರೆಸಿ ಅವ್ರಿಗೆಲ್ಲ ಕರೆಸ್ಬಿಟ್ಟು ಸನ್ಮಾನ ಮತ್ತೆ ರಿವಾರ್ಡ್ ಮತ್ತೆ ಪ್ರಶಂಸಾ ಪತ್ರಗಳನ್ನು ನೀಡ್ತಾ ಇದ್ದಾರೆ ಇಡೋ ಇಡೀ ಬೆಂಗಳೂರು ನಗರ ಪೊಲೀಸ್ ಇತಿಹಾಸದಲ್ಲಿ ಈ ರೀತಿ ಆರು ಸಹ ಕಮಿಷನರ್ ಈ ರೀತಿ ಮಾಡಿದ್ದಿಲ್ಲ ಸೊ ಒಂದು ಉತ್ತಮವಾದ ಕೆಲಸವನ್ನು ಅವರು ಮುಂದಕ್ಕೆ ತಂದಿದ್ರು ಅದೇ ರೀತಿ ಬಾಡಿ ವಾರ್ನ್ ಕ್ಯಾಮ್ರಾ ಬಾಡಿ ವಾರ್ನ್ ಕ್ಯಾಮ್ರಾದ ಸಹ ಇದುವರೆಗೂ ಯಾರು ತಂದಿರಲಿಲ್ಲ ಅಂತ ಉತ್ತಮ ಕೆಲಸಗಳನ್ನು ಮಾಡಿದರೆ ಈ ರೀತಿ ಅವ್ರಿಗೆ ಅವಮಾನ ಮಾಡಿದ್ರೆ ಇನ್ನು ಅವ್ರು ಹೇಗೆ ನೈತಿಕವಾಗಿ ಕೆಲಸ ಮಾಡಲು ಸಾಧ್ಯ ಆಗುತ್ತೆ ಸಿಬ್ಬಂದಿ ಆಗಿ ಈ ಸಾವಿಗೆ ಯಾರು ಕಾರಣ ಅಂತ ಹೇಳಿದ್ರು ಈ ಸಾವಿಗೆ ಕಾರಣ ಅಂತ ಎಕ್ಸಾಕ್ಟ್ ಆಗಿ ಯಾರು ಅಂತ ಹೇಳಕ್ ಆಗಲ್ಲ ಜನರು ಪೊಲೀಸರ ಮಾತು ಕೇಳೋದವರೆಗೂ ಈ ರೀತಿ ಅನಾಹುತಗಳು ಆಗ್ತಾನೆ ಇರ್ತವೆ

ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನನ್ನ ಇದು ನನ್ನ ಒಂದು ಅನಿಸಿಕೆ ನಾನೇ ಪ್ರತಿಭಟನೆ ಮಾಡಲೇಬೇಕು ಮತ್ತೆ ಸರ್ಕಾರ ಗಮನಕ್ಕೆ ತರಲೇಬೇಕು ಈ ರೀತಿ ಇನ್ ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ನಾನು ಸದ್ಯಕ್ಕೆ ಸತ್ಯಕ್ಕೆ ಮಾತ್ರ ಮನವಿ ಕೊಡ್ತಾ ಇದ್ದೀನಿ ನರಸಿಂಹರಾಜು ನಾನು ಮಡಿವಾಳ ಪೊಲೀಸ್ ಸ್ಟೇಷನ್ ಕೆಲಸ ಯು